ಇವಳ ಪೋಸ್ ಕೊಡ್ತಾ ನೋಡಲ್ಲಿ.
ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ನಾನು ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ನಮ್ಮ ಓನರ್ ಆಂಟಿ ಮಗಳದು. ನಾನಲ್ಲಿ ಆಂಟಿ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಇದ್ರಲ್ವ, ಹಾಗಾಗಿ ಸಿಂಪಲ್ಲಾಗಿ ಅಲ್ಲಿ ಯಾವ ರೀತಿ ದೇವ್ರ ಪೂಜೆ ಎಲ್ಲ ಮಾಡಿದರು ಅಂತ ಸಣ್ಣ ಸಣ್ಣ ತುಣುಕು ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಇಷ್ಟ ಆಯಿತು, ತುಂಬ ಚೆಂದ ಮಾಡಿದರು. ಹಾಗಾಗಿ ಹಾಗೆ ಮೀಶೋಯಿಂದ ತರಿಸ್ಕೊಂಡಿದ್ದು ಇಯರಿಂಗ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಂಗೆ ತುಂಬಾ ಇಷ್ಟ ಆಯಿತು. ಕಲರ್ಸ್ ಕಲರ್ಸ್ ಬಟನ್ಸ್ ಹಾಕೊಂಡು ಹಾಕೋಬೋದು, ಡ್ರೆಸ್ಗಳಿಗಂತೂ ಸಕ್ಕತ್ತಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ ಹೇಗೆ ಕಾಣಿಸುತ್ತೆ.
ನಾನು ತೆಗಿತಾವಳ, ನಾನು ನೋಡ್ತಾ ಇದ್ದೀನಿ.
ಅಮ್ಮನೂ ಬಂದಿದ್ದಾರೆ, ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನಾನು ಪಾಪ ಅವ್ರು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಅವ್ರು ಬ್ಯುಸಿ ಇದ್ದರು.
ನಾನು ಮಗಿನ್
ಆ ಬ್ಯುಸಿಲಿ ನಾವು ವೀಡಿಯೋ ಮಾಡ್ಕೊತೀನಿ ಅನ್ನೋದು ತಪ್ಪಾಗುತ್ತೆ ಅಂದ್ಬಿಟ್ಟು ನಾನು ದೇವ್ರ ಪೂಜೆದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಓನರ್ ಆಂಟಿ ಮನೆದೇನೆ, ತುಂಬ ಚೆನ್ನಾಗಿ ಮಾಡಿದರು ಗೃಹಪ್ರವೇಶ. ಮನೆಯೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಕೂಡ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ಪೋಸ್ ಕೊಡ್ತಿರೋದು ಪಾಪ ತೆಗಿ ಪೋಸ್ ಬೇಡ.
ರಾತ್ರಿಯಿಂದ ಅಲ್ಲೇ ಊಟ ತಿಂಡಿ, ಈಗ ಊಟ ಎಲ್ಲ ಅಲ್ಲೇ ಆಂಟಿ ಮನೇಲೆ. ಹಾಗೆ ಈ ಡ್ರೆಸ್ಸು ಹೊಸ ಡ್ರೆಸ್ಸು ಸಂಗೀತದಲ್ಲಿ ದೀಪಾವಳಿ ತೊಗೊಂಡಿದ್ದು, ಇವತ್ತು ವೇರ್ ಮಾಡಿದ್ದೀನಿ, ಹಾಕೇ ಇರಲಿಲ್ಲ. ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಂಡಿದ್ದೆ 3/4. ಆಕೆ ಇದು ಎಲ್ಬೋ ಸ್ಲೀವ್ಸು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಗೆ ಔಟ್ಫಿಟ್ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸಣ್ಣ ಕೂಡ ಆಗಿದ್ದೀನಿ, ಸಣ್ಣ ಆಗಿದ್ದೀನಿ ಸ್ವಲ್ಪ ನಾನು. ನೋಡುವ ಹೇಗಿದೆ, ಹೇಗಿದೆ ನನ್ನ ಔಟ್ಫಿಟ್, ಚೆನ್ನಾಗಿ ಕಾಣಿಸ್ತಾ ಇದೀನಾ? ಇದೇ ಡ್ರೆಸ್ ಅಳತೆಯಲ್ಲಿ ನಾನು ಡ್ರೆಸ್ ಕಟಿಂಗ್ ಮಾಡಿರೋದು. ಈಗ ಹೋಗಿ ನೋಡ್ಕೊಂಡು ಬನ್ನಿ ದೇವರ ಅಲಂಕಾರ ಎಲ್ಲ ಹೇಗೆ ಮಾಡಿಸಿದ್ರು ಅಂತ ಅಟ್ಯಾಚ್ ಮಾಡಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ನೋಡಿದ್ರಿ ಅಲ್ವಾ? ಹಾಗೆ ಇದು ಹಿಂದಿನ ದಿನ ಹೋಮ ಮಾಡೋ ದಿನ ಈ ಥರ ಅಲಂಕಾರ ಮಾಡಿಸಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಪೂಜೆನ. ಬನ್ನಿ ಈಗ ನಾನು ಮನೆಗೆ ಹೋಗಿ ಸಿಗ್ತೀನಿ.
ಅನಿಸುತ್ತೆ ಅವಾಂತರ. ಇಡೀ ಬ್ರಹ್ಮಾಂಡನೇ ಕಾಣಿಸ್ಬಿಡುತ್ತೆ ಅವಳ ಬಾಯಿಂದ. ವಡ್ಡಿ ವಡ್ಡಿ. ಯಾಕಪ್ಪ, ಯಾರಪ್ಪ? ಅಯ್ಯೋ, ಮಕ ಮುಚ್ಕೊಂತಿದ್ದಾನೆ, ನಾಚಿಕೆ ಆಗ್ಬಿಡ್ತು ಅವಳಿಗೆ. ಸಾರಿ ಪುಟ್ಟ, ಸಾರಿ ಪುಟ್ಟ, ಸಾರಿ ಬಾ. ಬಾ, ಬಾ ಲವ್ವ, ಬಾ ಬಾ. ಜಾಣ.
ಹಾಗೆ ಹೊರಗಡೆ ನೈಟ್ ವಾಕ್ ಮಾಡುವಾಗ ಲೈಟಿಂಗ್ಸ್ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಈ ರೀತಿಯಾಗಿ ಕಟ್ಟಿದ್ದಾರೆ ಅಂತ ಸಿಂಪಲಾಗಿ ಹೊರಗಡೆ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಹಾಗೆಯೇ ಇವತ್ತು ಕೆಲಸ ಏನೂ ಇಲ್ದಿದ್ರಿಂದ ವಾರ್ಡ್ರೂಬ್ ಕ್ಲೀನ್ ಮಾಡೋಣ. ನೋಡಿ ಎಷ್ಟು ಮೆಸ್ಸಿಯಾಗಿದೆ ನಮ್ಮನೆ ವಾರ್ಡ್ರೂಬ್. ಏನು ಅಂದ್ಕೋಬೇಡಿ, ಮಕ್ಕಳಿರೋ ಮನೆ, ಸಿಂಚು ಪಾಪು ಯಾವಾಗಲೂ ಬಾಗಿಲು ತೆಗ್ದಂತೂ ಪಾಪು ಬಟ್ಟೆನ ಎಳೆದು ಅರಗ್ತಾನೆ ಇರ್ತಾಳೆ, ಏನೂ ಮಾಡೋಂಗಿಲ್ಲ, ಅವಾಗವಾಗ ಜೋಡಿಸ್ತಾನೆ ಇರ್ತೀನಿ. ಈಗ ಅದಕ್ಕೆ ಒಂದೊಂದೇ ಸ್ಟೆಪ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಜೋಡಿಸ್ತಾ ಇದ್ದೀನಿ. ಮಡ್ಸಿರೋವನ್ನೇ ಮತ್ತೆ ಮತ್ತೆ ಮಡ್ಸಿಡೋದು, ಆ ಥರ ಪರಿಸ್ಥಿತಿ. ಎಲ್ಲನೂ ಏನು ಮಾಡಿಬಿಡ್ತಾಳೆ ಅಂದರೆ, ನಾನು ಅಡುಗೆ ಮನೇಲಿ ಇರ್ತೀನಿ ಅಂದ್ಕೊಳ್ಳಿ, ಈ ವಾರ್ಡ್ರೂಬ್ಗೆ ಚಿಲ್ಕ ಏನೂ ಇಲ್ಲ, ಹಂಗಾಗಿ ತೆಗಿತಾಳೆ, ಎಲ್ಲ ಬಟ್ಟೆ ಕಿತ್ತು ಕೆಳಕ್ಕಾಕ್ತಾಳೆ. ನನಗೆ ಕೆಲಸ ಎಲ್ಲ ಜಾಸ್ತಿ ಇದ್ದಾಗ ಏನು ಮಾಡ್ತೀನಿ, ಹಾಗೇ ತುರುಕ್ಬಿಟ್ಟಿರ್ತೀನಿ. ಹಿಂಗೆ ಒಂದೊಂದು ಸಲ ಫ್ರೀ ಆದಾಗ ಸಂಜೆ ಹೊತ್ತು ನಾನು ಮಡ್ಸ್ಕೊತೀನಿ. ಹಂಗಾಗಿ ಮೆಸ್ಸಿಯಾಗಿರೋ ನಮ್ಮನೆ ವಾರ್ಡ್ರೂಬ್ ಕ್ಲೀನ್ನ ಮಾಡ್ಕೊತಾ ಇದ್ದೀನಿ. ಇನ್ನೂ ಬಟ್ಟೆ ಒಣಗಾಕಿರೋ ಬಟ್ಟೆ ಎಲ್ಲ ತೊಗೊಬಂದು ಮಡಿಸ್ಬೇಕು. ಹಾಗಾಗಿ ಮಡ್ಸಿರೋ ಬಟ್ಟೆಗಳು ಕೆಲವೊಂದು ಹಂಗಂಗೆ ಇದ್ವು, ಅವನ್ನ ನೀಟಾಗಿ ಹಾಗೇ ಜೋಡಿಸ್ಕೊತಾ ಇದ್ದೀನಿ. ಈಗ ಮತ್ತೆ ಇವೆಲ್ಲ ಕೆಲಸ. ಸಿಂಚು ಮನಗ್ಬಿಟ್ಟಿದ್ದಾಳೆ, ಅವಳು ಯಾಕೋ ಸ್ಟ್ರೈನ್ ಆಗಿದೆ ಮಮ್ಮ, ನನಗೆ ಎಕ್ಸಾಮ್ ಎಲ್ಲ ಬರ್ದು ಬಂದು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಓದ್ಕೊಂಡು ಹಂಗೆ ಚೂರು ರಿಲ್ಯಾಕ್ಸ್ ಮಾಡ್ತೀನಿ ಅಂತ ಮನಗಿದ್ದಾಳೆ. ಅವಳು ಎದ್ದು ಇನ್ನೂ ಊಟ ಮಾಡಿಲ್ಲ. ಅಷ್ಟರಲ್ಲಿ ಒಂದು ಸ್ವಲ್ಪನಾರ ಬಟ್ಟೆ ಮಡಿಸ್ಕೊಳ್ಳೋಣ ಇನ್ನು, ಯಾಕೆಂದರೆ ಪೂರ್ತಿ ಮಡ್ಸೋಕೆ ಇವಾಗ ಒಂದು ಟೈಮಿಂದನೇ ಆಗಲ್ಲ. ಯಾಕೆಂದರೆ ಇವಳು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ಬಟ್ಟೆನೂ ಬಿಡಲ್ಲ, ಮಡ್ಸಿರೋನೆಲ್ಲ ಮತ್ತೆ ಮತ್ತೆ ಕಿತ್ತರಕ್ತಾಳೆ. ಎಷ್ಟಾಗುತ್ತೋ ಅಷ್ಟು ಜೋಡಿಸ್ಬಿಟ್ಟು ನಾಳೆ ಒಂದು ಸ್ವಲ್ಪ ಮಾಡ್ಕೊತೀನಿ. ನಿಮ್ಮ ಮನೆಗಳಲ್ಲೂ ಮಕ್ಕಳಿದ್ರೆ ಈ ಥರನೇ ಆಗ್ತಾ ಇರತ್ತೆ, ಏನೋ ಅಂದ್ಕೊಬೇಡಿ. ನನಗಂತೂ ನೀವೇ ನೋಡ್ತೀರಾ, ಬಟ್ಟೆ ಎಲ್ಲ ಹೊಲಿತಾ ಇರ್ತೀನಲ್ವ, ಎಲ್ಲನೂ ಒಂದೇ ದಿನ ಅಂದರೆ ಫುಲ್ ಎಲ್ಲ ಮಾಡೋಕ್ಕೂ ಆಗೋದಿಲ್ಲ, ಅವಾಗವಾಗ ಮಾಡ್ಕೋಬೇಕು ನಾನು ಕೂಡ. ಹಂಗಾಗಿ ಈ ರೀತಿಯಾಗಿ ಫ್ರೀ ಆಗಿದ್ದಾಗೆಲ್ಲ ಮಾಡ್ಕೊತೀನಿ ಇರೋ ಅಂಥ ಕೆಲಸಗಳನ್ನ. ಹಾಗೆ ನಾಳೆ ವಾರ ಆಗಿರೋದ್ರಿಂದ ಆದಷ್ಟು ಸ್ವಲ್ಪ ಬಟ್ಟೆನಾರ ಮಡಿಸಿಟ್ಕೊಂಡ್ರೆ ಒಂಚೂರು ನೀಟಾಗಿರತ್ತೆ ಅಂದ್ಬಿಟ್ಟು. ನನಗೆ ಬಟ್ಟೆದೇ ಒಂದು ಹಿಂಸೆ, ಬಟ್ಟೆ ಎಷ್ಟಾರ ಒಗೆದ್ಬಿಡ್ತೀನಿ, ಆದರೆ ಮಡ್ಸೋ ಕೆಲಸ ಅಂತೂ ಆಗೋದೇ ಇಲ್ಲ, ನನಗೆ ಇಷ್ಟನೇ ಇಲ್ಲ ಮಡ್ಸೋದು ಬಟ್ಟೆನ. ನೋಡಿ ಅಲ್ಲಿ ಹೇಗೆಲ್ಲ ನೀವು ಹಾಗೇನೆ ಅಬ್ಸರ್ವ್ ಮಾಡಿ, ಅವಳು ಇಷ್ಟೆಲ್ಲ ಆಟ ಆಡ್ತಾಳೆ, ಇಷ್ಟು ತುಂಟು, ಒಂದು ನಿಮಿಷ ಕೈಕಾಲು ನಿಲ್ಲೋದಿಲ್ಲ ಅವಳದು.
ಅವಳು ಇರೋದಕ್ಕೆ ನನಗೆ ಅರ್ಧ ಟೈಮ್ ಪಾಸ್ ಆಗುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ತಿಂಗಳು ಮೇಲಾಗಿದೆ ಅಮ್ಮನ ಮನೆ ಹತ್ರ ಹೋಗಿ. ನನಗೆ ಅದೇನೋ ಮನೇಲಿ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ವೀಡಿಯೋ ಎಡಿಟಿಂಗ್ ಮಾಡೋದಿರುತ್ತೆ, ಇಲ್ಲ ಬಟ್ಟೆ ಹೊಲಿಯೋದಿರುತ್ತೆ, ಮನೆ ಕೆಲಸ, ಅಡುಗೆ, ತಿಂಡಿ, ಚಿಟ್ಟೆ ಅಂತ ಅಂದ್ಕೊಂಡು ನಾನು ಹೋಗೋದೇ ಇಲ್ಲ. ಸ್ವಲ್ಪ ದೂರ ಬೇರೆ ಅಲ್ವಾ, ನಡ್ಕೊಂಡು ಹೋಗೋದಕ್ಕೆ ಹಿಂಸೆ. ಹಂಗಾಗಿ ನಾನು ಹೋಗಬೇಕು ಅಂತ ಆಸೆನೇ ಆಗಲ್ಲ. ಅಷ್ಟು ಟೈಮ್ ಪಾಸ್ ಆಗುತ್ತೆ ಇವಳು ಇರೋದ್ರಿಂದ, ಬೋರ್ ಅಂತ ಏನು ಆಗೋದೇ ಇಲ್ಲ ಇಲ್ಲಿ. ಹಾಗೆ ಒಂದು ಕಾಟನ್ ನೈಟಿ ಇತ್ತು, ಅರ್ಧೋದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಇದನ್ನು ಕೆಳಗಡೆಗೆ ಹಾಸ್ಬಿಡೋಣ ಅಂತ ಹಾಸ್ಬಿಟ್ಟು ಬಟ್ಟೆ ಇಟ್ಕೋತಾ ಇದ್ದೀನಿ. ಆದಷ್ಟು ನಾನು ಕಾಟನ್ ಬಟ್ಟೆಗಳನ್ನೇ, ನೈಟಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಜಾಸ್ತಿ ಕಾಟನ್ನೇ ನಾನು ಬಳಸೋದು. ನನಗೊಂಥರ ಕಂಫರ್ಟಬಲ್ ಅಂತಲೇ ಹೇಳ್ಬೋದು ಕಾಟನ್ ಡ್ರೆಸ್ಗಳು. ಈಗ ಹೆಚ್ಚು ಕಮ್ಮಿ ನನಗೆ ತೂಕ ಹಾಕೋ ಮಿಷಿನ್ ಇಲ್ಲ, ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಡ್ರೆಸ್ಗಳು ಹಾಕೊಂಡಾಗ ದಪ್ಪ ಇದ್ದಾಗ ಟೈಟ್ ಅನ್ನಿಸ್ತಿತ್ತಲ್ವ, ಈಗ ಸ್ವಲ್ಪ ಲೂಸ್ ಆಗಿದೆ. ಹಂಗಾಗಿ ನಾನು ಸಣ್ಣ ಆಗಿದ್ದೀನಿ ಸ್ವಲ್ಪ ಮಟ್ಟಿಗೆ ಅಂತ ನನ್ನ ಅನಿಸಿಕೆನೇ ಆಯಿತಾ. ತೂಕ ಎಲ್ಲ ಏನು ಹಾಕಿ ನೋಡಿಲ್ಲ, ನನಗೆಲ್ಲಿದೆ ಇಲ್ಲಿ ಮಿಷಿನ್ ಅಲ್ವಾ. ಡ್ರೆಸ್ಗಳಲ್ಲೇ ಗೊತ್ತಾಗುತ್ತಲ್ಲ ವೇರಿಯೇಷನ್ ಆಗೋದು, ನಮ್ಮ ಬಾಡಿಗೆ ನಮಗೆ ಗೊತ್ತಾಗ್ತಾ ಇರುತ್ತಲ್ವ, ಹಂಗಾಗಿ ಹೇಳಿದೆ ಅಷ್ಟೇ. ನಿಮಗೂ ಹಂಗೆ ಅನಿಸಿರುತ್ತೆ ಅಂದ್ಕೊತೀನಿ. ಸ್ವಲ್ಪ ಸಣ್ಣ ಆಗಿರ್ಬೋದಲ್ವ, ನಿಮ್ಗೆ ಹಂಗೆ ಅನಿಸಿದರೆ ಕಾಮೆಂಟ್ ಮಾಡಿ, ನಾನು ಸಣ್ಣ ಆಗಿದ್ದೀನಾ ಅಂತ.
Two,
ಕೂಗು ಇನ್ನೊಂದ್ಸಲ, ಬೇಗ ಕೂಗು, ಜೋರ ಕೂಗು, ಕೂಗು ಬೇಗ.
Okay.
<laughs> ಲೇ ಛತ್ರಿ ನೋಡು, ಚಿಚ್ಚು ನೋಡು, ಅಕ್ಕೋ ಅಂತ ಸಿಂಚು ಅಂತ ಕೂಗು ಬೇಗ ಬಾ, ಜೋರ ಕೂಗು ಬಾ. ನಾನು ಹಾಂ ಗೊತ್ತಾ ಇಲ್ವಾ? ಪಾಪನಾ? ಹೌದಾ ಚಿನ್ನಿ? ಚಿನ್ನಿದು ಯಾರ್ದಿದ್ದು ಫ್ರಾಕು? ನಿಂದಾ? ಪಾಪಂದ? ಪಾಪ. ಆಯ್ತು ಬಾ. ನಿನಗೆ ಡ್ರೆಸ್ ಚೇಂಜ್ ಮಾಡಿ ಬಾ, ಡ್ರೆಸ್ ಚೇಂಜ್ ಮಾಡಿ ಬಾ. ಇದಾಕ ಟೀ ಶರ್ಟು ಮತ್ತು ಚಡ್ಡಿ ಹಾಕೊಂಡು ಮನಿಕ ಬಾ. ಫ್ರೀಯಾಗಿ ಫ್ರೀಯಾಗಿ ಮಂಕ ಬಾ ನೀನು ಪೋಲಿ, ಫ್ರೀಯಾಗಿ ಮಂಕ ಬಾ. ಹಾಂ, ಯಾವ ಹೋಗ್ಲೇ ಇಲ್ಲ ಮುದ್ದು ಮಾಡಿ ನನ್ನ ಬಂಗಾರಿ ಕಣವ, ಬಂಗಾರಿ ಕಣವ ನೀನಿದು. ಸಿಂಚು ಕೂಗು, ಕೂಗು ಸಿಂಚು ಅಂತ. ಅಯ್ಯೋ ನನ್ನ ಬಂಗಾರಿ ಕಣವ ಇದು. ಓ ಚಿನ್ನಿ ಹಾಯ್ ಅನ್ನ ಮಟ್ಟಕ್ಕೆ ಹೋದ. ಬಂಗಾರ ಕಣವ ಇದು, ಬಂಗಾರ ಬಂಗಾರ. ಕೂಚಿ ಅಕ್ಕನ್ ಕೂಗು, ಕೂಗು ಅಕ್ಕನ.
ಸ್ವಲ್ಪ ಸಿಂಪಲ್ ಸಿಂಪಲ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಇವತ್ತು ಅಷ್ಟೇನೆ.
ಹೆಂಗುವ?
ಏನು ಕೂಗ್ತಿತ್ತು ಅಂತ ಕೇಳೆ.
ಹೆಂಗ್ ಹೋಗುದವ? ಹೆಂಗ್ ಹೋಗುತ್ತದು?
ಕೂಕು ಹೆಂಗನ್ನುತ್ತವ? ಹಂಗಂತ ಮುಳ್ಳಿ. ABCD ಹೇಳು. ಹ್ಞೂ, ಅಷ್ಟೇ. BT A ನಾವು ಹೇಳ್ಬೇಕು. ಹಾಂ, ಈಗ 1 2 3 ಹೇಳು. 1. ಹ್ಞೂ, ಅಷ್ಟೇಯಾ? ಟಿ. ನಾನು ಸ್ವಲ್ಪ ಮಟ್ಟಿಗೆ ಮಡಿಸಿದ್ದೀನಿ, ನಾನು ಸ್ವಲ್ಪ ನಾಳೆ ಮಡಿಸ್ಕೊಬೇಕು. ಮಾತುಕತೆ ನಡೀತಿತ್ತಲ್ಲ ಅಂತ ಒಂದು ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಚಿಟ್ಟೆ, ಕೂಕು ಎಲ್ಲೈತೆ? ಏನನ್ನಂತೆ? ಹೆಂಗೆ ಸೌಂಡ್ ಮಾಡುತ್ತವ ಅದು? ಸರಿಯಾಗಿ ಹೇಳು. ಹಾಂ, ಏನನ್ನುತ್ತೆ ಕೂಕು? ಏನನ್ನುತ್ತೆ? ಕರೇನಾ? ಮತ್ತೆ ಹೇಳು, ಏನನ್ನುತ್ತೆ ಕೂಕು? ಅಂದ್ಬಿಡ್ತಾ ನೀನು ಇಟ್ಕೊಳ್ಳುತ್ತಾ? ಹಂಗಂದ್ಬಿಡ್ತಾ? ಹ್ಞೂ, ಆಮೇಲೆ ಏನು ಮಾಡ್ತೀನಿ? ನೀನೇನು ಮಾಡ್ತೀಯ ಅದಕ್ಕೆ? ಹ್ಞೂ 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 ಹ್ಞೂ. ಅಜ್ಜಿ ಎಲ್ಲೋಯ್ತು? ಕರಿ ಅಜ್ಜಿನ. ಅಜ್ಜಿ ಇಲ್ವಾ? ಅಪ್ಪ? ಅಪ್ಪ ಇಲ್ಲ. ಅಲ್ಲೈತಾ? ಸಿಂಚು ಕೂಗು, ಬೇಗ ಕೂಗು. ಸಿಂಚು ಬಾನು. ಹ್ಞೂ, ಕೂಗು ಬೇಗ. ಹಾಂ.